ಕೇವಲ ವಿರಕ್ತ ಮಠದ ಅಷ್ಟೇ, ಪಂಚಾಚಾರ್ಯ ಸ್ವಾಮಿಗಳನ್ನು ನಾವು ವೇದಿಕೆ ಕರೆದಿದ್ದೇವೆ. ಎಲ್ಲ ವೀರಶೈವ ಲಿಂಗಾಯತ ಕೂತ್ಕೊಂಡು ಮಾಡ್ತಾ ಇದ್ದೀವಿ. ಏನ್ ಈ ವೇದಿಕೆ ಹೇಳಿದ್ರಲ್ಲ, ಜಗದ್ಗುರುಗಳಿಗೆ ಹೇಳ್ರಿ, ಶಬ್ರ ಮಠಗಳಿಗೆ ಹೇಳ್ರಿ. ಒಂದು ಮಠದಲ್ಲಿ ಓಂ ಶ್ರೀ ಬಸವ ಗುರು ಬಸವಲಿಂಗಾಯನ ಅಂತ ಭಾಷಣ ಪ್ರಾರಂಭ ಮಾಡಿದ್ರೆ ಹಾಗಿದ್ರೆ ಭಾಷಣ ಮಾಡ್ಬಂತ ನನಗೆ ಹೇಳ್ಯಾರ. ಸಂಗ್ರಾಮ ಸರ್ ಎಲ್ಲಿದ್ರಿ? ಬಸವಣ್ಣನ ವಚನ ಹೇಳತ್ರ ವೇದಿಕೆ ಬಿಡಿಸ್ಯಾರ. ಅವ್ರಿಗೆ ಹೇಳ್ರಿ, ಅವ್ರಿಗೆ ಕೊಟ್ಟಿಬಿಡಿ. ಬಸವಣ್ಣ ಅಂದ್ರೆ, ಬಸವಣ್ಣ ಅಂದ್ರೆ ಯಾಕೆ ಸ್ವಾಮಿಗಳಿಗೆ ಹೊಟ್ಟೆ ಉರಿ? ಯಾಕೆ ಹೊಟ್ಟೆ ಉರಿ ಅವರಿಗೆ? ಬಸವಣ್ಣ ಬಗ್ಗೆ ಅವರಿಗೆ ಕೊಟ್ಟಿಬಿಡಿ. ವೀರಶೈವ ವೀರಶೈವ ಲಿಂಗಾಯತ ಒಂದೇ ಅಂತ ನಾವು ಅಲ್ಲ ಇಲ್ಲ, ನಾವು ಅಂತ ಇಲ್ಲ. ಅವರಿಗೆ ಯಾಕೆ ಕೊಟ್ಟಿಬಿಡಿ? ಬಸವಣ್ಣ ಹೆಸರು ಒಬ್ಬರು ಹೇಳ್ತಾರೆ, ಅವ್ರ ಮಠದ ಬಸವಣ್ಣ ಫೋಟೋ ಹಾಕಂತ ಹೇಳ್ರಿ. ರಾಜಕೀಯಕ್ಕೋಸ್ಕರ ಸ್ವಾಮಿಗಳು ರಾಜಕಾರಣಿಗಳು ಸಮಾಜ ಹೊಡಿತಾರೆ, ನಾವು ಯಾರು ಹೊಡಿತಾ ಇಲ್ಲ. ಚುಂಚೋಳಿ ಲಿಂಗಾಯತ ಹೊಡಿತಾ ಇಲ್ಲ. ಅದಕ್ಕಾಗಿ ಚುಂಚೋಳಿ ಲಿಂಗಾಯತ ಒಂದಾಗಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಬಸವಣ್ಣ ಅಭಿಮಾನಿಗಳಿದೆ, ಬಸವಣ್ಣ ಅಪ್ಪನ ಅಪ್ಪಗೆ ಅಪ್ಪೆ ಅಂತ ಮತ್ತೊಬ್ಬರಿಗೆ ಅಪ್ಪಲಕ್ಕೆ ಸಾಧ್ಯ ಇಲ್ಲ. ಒಂದು ದೋಣಿ ಮ್ಯಾಗ ಕಾಲಿಗೆ ಹೋಗ್ತೀವಿ, ಎರಡು ದೋಣಿ ಮ್ಯಾಗ ಕಾಲಿಗೆ ಹೋಗಕ್ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ರಾಜ್ಗೋಪಾಲ್ ಹೇಳಿದ ಮಾತು, ತೆಲುಗು ಸಭೆ ಹೇಳಿದ ಮಾತು ಏನಪ್ಪಾ ಅಂದ್ರೆ, ಸಮಾಜ ಬಗ್ಗೆ ಕಳಕಳಿಯಿಂದ ಹೇಳಿದ್ರು. ರಾಜಕೀಯ ವ್ಯವಸ್ಥೆ ಹೇಗಿದೆ, ಆದ್ರೆ ರಾಜಕೀಯ ವ್ಯವಸ್ಥೆ ನಾವೆಲ್ಲ ಬಳಸ್ಕೋತ್ರ ಸಮಾಜ ಬಗ್ಗೆ ಕಳಕಳಿಯಿಂದ ಹೇಳಿದ್ರೆ ಅಷ್ಟೇ. ಅದಕ್ಕಾಗಿ ಮತ್ತೊಮ್ಮೆ ಅನಂತ ಧನ್ಯವಾದ ಸಲ್ಲಿಸ್ತಾ ಈಗ ನಮ್ಮ ಮುಖಂಡರಾಗಿರ್ತಕ್ಕಂಥ ಶ್ರೀ ಗೌತಮ್ ಪಾಟೀಲ್ ಸರ್ ಅವರು ಮಾತಾಡೋಕ್ಕಾಗಿ ಕೋರ್ತಾ ಇದ್ದೇನೆ.